ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ತಾಲೂಕು ಆಫೀಸ್ ಆವರಣದಲ್ಲಿ ಕಾರ್ಯಕ್ರಮವನ್ನ ಏರ್ಪಡಿಸಲಾಗಿತ್ತು. ಡೆಪ್ಯೂಟಿ ತಹಶೀಲ್ದಾರ್ ಪ್ರದೀಪ್ ರವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಬಿಕೆ ಮೋಹನ್ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ರು ಮತ್ತು ಬಿಕೆ ಸಂಗಮೇಶ್ವರ ಜನಪ್ರಿಯ ಶಾಸಕರು ಭದ್ರಾವತಿ ಇವರು ಹೊಸ ಸೇತುವೆಗೆ ಶ್ರೀ ವಿಶ್ವಕರ್ಮ ಶಿಲ್ಪಿ amarashilpi jakanachari ಸೇತುವೆ ಅಂತ ನಾಮಕರಣವನ್ನ ಮಾಡಿ ಉದ್ಘಾಟನೆಯನ್ನ ಮಾಡಿದ್ರು. ನಗರಸಭೆ ಅಧ್ಯಕ್ಷರಾದಂತಹ ಗೀತಾ ರಾಜ್ಕುಮಾರ್ ಅವರು ಮತ್ತು ಬಿಎಸ್ ಗಣೇಶ್, ಬಿಕೆ ಮೋಹನ್, ಬಿಕೆ ಶಿವಕುಮಾರ್, ವಿಶ್ವಕರ್ಮ ಸಮಾಜದ ಅಧ್ಯಕ್ಷರು ಶ್ರೀನಾಥ್, ಕಾರ್ಯಾಧ್ಯಕ್ಷರಾದಂತಹ ಡಾಕ್ಟರ್ ಸಿ ರಾಮಾಚಾರಿ ಅವರು, ಗೌರವಾಧ್ಯಕ್ಷರು ನಾಗರಾಜ್ ಚಾರ್, ಉಪಾಧ್ಯಕ್ಷರಾದಂತಹ ರವಿಶಂಕರಾಚಾರ್, ದೊಡ್ಡವೀರಾಚಾರ್, ಪಿ ಮಂಜುನಾಥ್, ಪ್ರಧಾನ ಕಾರ್ಯದರ್ಶಿ ಪಿ ಮಂಜುನಾಥ್, ಸಹ ಕಾರ್ಯದರ್ಶಿ ಪ್ರಕಾಶ್, ಕಾನೂನು ಸಲಹೆಗಾರರು ಕುಮಾರ್, ಸಂಘಟನಾ ಕಾರ್ಯದರ್ಶಿ ಸುಭಾಷ್, ಭಾನುಪ್ರಕಾಶ್, ಮಂಜೇಶ್, ನಾಗರಾಜ್, ಬೈರಾಚಾರ್, ಪುಷ್ಪಾವತಿ, ಕವಿತಾ, ಶ್ವೇತಾ, ಇಂದ್ರಾವತಿ, ಕುಮಾರ್ ಬಾರಂದೂರ್, ಬಸವರಾಜ್ ಆಚಾರ್ ಖಜಾಂಚಿ, ಅಜ್ಜಪ್ಪಾಚಾರ್, ಸಿದ್ದಾಚಾರ್, ನರಸಿಂಹಮೂರ್ತಿಯಾಚಾರ್, ಸಮಾಜದ ನಿರ್ದೇಶಕರುಗಳು, ಶ್ರೀ ಕಾಳಿಕಾ ಸೇವಾ ಸಮಿತಿ ಮತ್ತು ಕುಲಬಾಂಧವರು ಸೇರಿ ಅದ್ದೂರಿಯಾಗಿ ಕಾರ್ಯಕ್ರಮವನ್ನ ಉದ್ಘಾಟಿಸಿದರು.
ವೀಣಂ ಡಮರುಗಂ ಬಾಣಂ ಶಂಖಚಕ್ರಾನ್ವಿತಂ ದೇವದೇವ ಮಹಾದೇವಂ ಶ್ರೀ ವಿಶ್ವಕರ್ಮಣಾಯ ಮಧ್ಯಮಂ ಶ್ರೀ ವಿಶ್ವಕರ್ಮಣಾಯ ಮಧ್ಯಮಂ. ಶ್ರೀ ವಿರಾಟ ವಿಶ್ವಕರ್ಮಣ ಮಹಾರಾಜ್ ಕಿ ಶ್ರೀ ವಿರಾಟ ವಿಶ್ವಕರ್ಮಣ ಮಹಾರಾಜ್ ಕಿ.
ಶ್ರೀ ವಿರಾಟ ವಿಶ್ವಕರ್ಮಣ ಮಹಾರಾಜ್ ಕಿ. ತತ್ಪುರುಷಂ ಪಿತಾವರ್ಣಕಂ ಈಶಾನ್ಯಂ ಚಾಮೂರ್ಣಂಕ ಶರೀರಂ ಹೇಮವರ್ಣಕಂ ದಶಬಾಹು ಮಹಾಕಾಯಂ ಕರ್ಣಕುಂಡಲ ಶೋಭಿತಂ ಪೀತಾಂಬರಧರಂ ದೇವಂ ನಾಗಯಜ್ಞ ಪವೀತನಂ ಅಕ್ಷಮಾಲಾಂಬುಜನಾರ್ಗೇಂದ್ರ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.